3 ನಿಮಿಷದ ನನ್ನ ಹಾರೈಕೆ ಮನಸ್ಸಿನ ತಳಮಳ ಹೇಳತೀರದು, ಮಾತು ತಾಳಲಾರದು. ಕಾಯುತ್ತಿದ್ದ ಕಾತುರದ ಕ್ಷಣ ಅದುವೇ ನಿನ್ನ ಜನ್ಮದಿನ. 3 ನಿಮಿಷದ ನನ್ನ ಹಾರೈಕೆ 100 ವರ್ಷದ ನಿನ್ನ ಆಯಸ್ಸಾಗಲಿ. ಓ ನನ್ನ ಪ್ರೀತಿಯ ಅರಗಿಣಿಯೇ, ಪಂಜರದ ಗಿಳಿ ನೀನಾಗಬಾರದು. ಕತ್ತಲು ನಿನ್ನ ಜೀವನದಲ್ಲಿ ಸುಳಿಯದಿರಲಿ. ಕಣ್ಣು ಬಿಟ್ಟು ನೋಡು ಹೊರಗಿನ ಪ್ರಪಂಚವ. ಬಣ್ಣ ಬಣ್ಣದ ಹಕ್ಕಿಗಳ ಕಲರವದಂತೆ ಬೆಳೆದು ನಿಂತ ಹಸಿರ ಸೊಬಗ ರಾಶಿಯಂತೆ ಕಂಗೊಳಿಸಲಿ ನಿನ್ನ ಬಾಳು. ವರುಷಗಳ ಹಿಂದೆ ಇದೇ ದಿನ ಅಂದು ದಿಗಂತದಿಂದ ಪುಟ್ಟ ತಾರೆಯೊಂದು ಧರೆಗಿಳಿದು ಬಂದು ಅಮ್ಮನ ಮಡಿಲು ಸೇರಿತ್ತು. ಬದುಕು ಮೂಡಿಸಿದ ಭರವಸೆ, ಪ್ರೀತಿ ತುಂಬಿದ ಬಾಳು ಹೊಸದೊಂದು ಮುನ್ನುಡಿಯನ್ನು ಬರೆದಿತ್ತು. ಬತ್ತದ ಪ್ರೀತಿಯ ನನ್ನಲ್ಲಿ ಹುಟ್ಟು ಹಾಕಿದ ಕಂದ, ಜೀವನದಲ್ಲಿ ಸೋಲಲ್ಲೂ ಗೆಲ್ಲುವ, ಕಷ್ಟದಲ್ಲೂ ಸುಖವ ಕಾಣುವ, ಅಳುವಲ್ಲೂ ನಗುವ ಧೈರ್ಯ, ಶೌರ್ಯ, ಮನಸ್ಥೈರ್ಯ ನಿನ್ನಲ್ಲಿ ಬಲಗೊಳ್ಳಲಿ. ಆ ದೇವರು ನಿನಗೆ ಆಯಸ್ಸು, ಆರೋಗ್ಯ, ವಿದ್ಯಾಬುದ್ಧಿ, ಐಶ್ವರ್ಯ ಕೊಟ್ಟು ಹರಸಿ ಹಾರೈಸಲಿ. ಓ ನನ್ನ ಮುದ್ದು ಕಣ್ಮಣಿಯೇ, ಹುಟ್ಟುಹಬ್ಬದ ಶುಭಾಶಯಗಳು.